ನಿವೃತ್ತ ಸರ್ಕಾರಿ ನೌಕರರಿಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಆರ್ಥಿಕ ನಷ್ಟ ಉಂಟಾಗಿದೆ. ಅಕ್ಟೋಬರ್ ಒಂದರಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕಪ್ಪು ಪಟ್ಟಿ ತರಿಸಿ ಪ್ರತಿಭಟನೆ ಮಾಡ್ತೇವೆ. ಹೀಗಂತ shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಿವೃತ್ತ ಅಧಿಕಾರಿ ನಾಗಪ್ಪ ಮತ್ತು ಕೃಷ್ಣಮೂರ್ತಿ ದೂರಿದ್ದಾರೆ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ನಿವೃತ್ತ ನಿವೃತ್ತರಿಗೆ ಆರ್ಥಿಕ ಸೌಲಭ್ಯ ನೀಡಬೇಕು. ರಾಜ್ಯದ ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ರೀತಿ ಮನವಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ವರ್ಷ ಸೇವೆ ಸಲ್ಲಿಸಿದ ನಮ್ಮನ್ನ ಕಡೆಗಣಿಸಿದ್ದಾರೆ. ಈ ದಿಸೆಯಲ್ಲಿ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದೇ ಇದ್ದರೆ ರಾಜ್ಯಾದ್ಯಂತ ಏಕಕಾಲದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕಪ್ಪು ಪಟ್ಟಿ ತರಿಸಿ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಕ್ಲಾಸ್ ಒನ್ ಆಫೀಸರ್ಗಾಗುತ್ತೆ. ಇಲ್ಲಿ ಲಾಭ ಪ್ರಶ್ನೆ ಅಲ್ಲ, ನಮ್ಮ ಹಕ್ಕು.
ಮೂವತ್ತೊಂದು ಏಳು ಇಪ್ಪತ್ನಾಲ್ಕರಲ್ಲಿ ಕಾಲ್ಪನಿಕ ಅಂತ ಮಾಡಿಬಿಟ್ಟಿದ್ದಾರೆ. ಕಾಲ್ಪನಿಕ ಅಂದರೆ ಯಾವುದೇ ರೀತಿಯ ಬೆನಿಫಿಟ್ ಇಲ್ಲ. ಆಮೇಲೆ ನಮಗೆ ಪೆನ್ಷನ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಈ ಬೆನಿಫಿಟ್ಗಳು ಸಿಗ್ತಾ ಇಲ್ಲ. ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೆ ಹತ್ತರಿಂದ ಹದಿನೈದು ಲಕ್ಷ ಹದಿನೈದು ಲಕ್ಷ ಲಾಸ್ ಆಗ್ತಾಯಿದೆ ಸರಾಸರಿ. ಈ ನಿವೃತ್ತಿ ಏನು ಆಗಿರಲ್ಲ ಅವರಿಗೆ ಹತ್ತರಿಂದ ಹದಿನೈದು ಲಕ್ಷ ಲಾಸ್ ಆಗ್ತಾಯಿದೆ. ಸಾವಿರದ ಏಳುನೂರ ಇಪ್ಪತ್ತಾರು ಜನ ಇಡೀ ಸ್ಟೇಟಲ್ಲಿ ನಾವು ಈ ಇಪ್ಪತ್ತೈದು ತಿಂಗಳಲ್ಲಿ ರಿಟೈರ್ಡ್ ಆಗಿದ್ದೀವಿ. ಹ್ಞೂ ಹದಿನೇಳು ಸಾವಿರ ಸಾರಿ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತೈದು ಜನ ರಿಟೈರ್ಡ್ ಆಗಿದ್ವಿ.
ಆರುನೂರ ಇಪ್ಪತ್ತು.
ಈ ಈ ಎಲ್ಲರಿಗೂ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತೈದು ಜನಕ್ಕೂ ಈ ಬೆನಿಫಿಟ್ ಸಿಗ್ತಾ ಇಲ್ಲ. ಈಗ ನಮ್ಮ ಒಂದು ಬೇಡಿಕೆ ಏನಂತ ಹೇಳಿದರೆ, ದಯಮಾಡಿ ನಾವು ಮೂವತ್ತೈದರಿಂದ ಮೂವತ್ತಾರು ವರ್ಷ ಸರ್ವಿಸ್ ಮಾಡಿದ್ವಿ, ದಯಮಾಡಿ ನಮಗೆ ಈ ಬೆನಿಫಿಟನ್ನು ನಮಗೆ ಕೊಡಬೇಕು. ಕಾಂಪಿಟೇಷನ್ನಲ್ಲಿ ಲಾಸ್ ಆಗಿದೆ, ಡಿ ಸಿ ಆರ್ ಜಿಲಿ ಲಾಸ್ ಆಗಿದೆ, ಲೀವ್ ಎನ್ಕ್ಯಾಶ್ಮೆಂಟ್ ಲಾಸ್ ಆಗ್ತಾಯಿದೆ, ಕೊಡಿ ಅಂತ ಹೇಳಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತಾಯಿದ್ವಿ. ಹೋರಾಟ ಮಾಡ್ಕ ಎಲ್ಲಿಂದ ನಾವು ಫಸ್ಟು ದಾವಣಗೆರೆಯಿಂದ ಪ್ರಾರಂಭ ಮಾಡಿದ್ವಿ. ಎಲ್ಲ ಒಳ್ಳ ಒಟ್ ಒಟ್ಟಿಗೆ ಸೇರಿ ಒಂದು ಬೆಂಗಳೂರಲ್ಲಿ ನಾವು ಬೆಂಗಳೂರು ಚಲೋ ಅಂತ ಹೇಳಿ ಫ್ರೀಡಮ್ ಪಾರ್ಕಲ್ಲಿ ಒಂದು ನಮ್ಮ ಇವರು ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಮತ್ತು ಭೈರಪ್ಪ ಹಾಗೂ ಸಂತೋಷ್ ಹೆಗಡೆ ಅವರು ನೇತೃತ್ವದಲ್ಲಿ ಒಂದು ಆರರಿಂದ ಎಂಟು ಸಾವಿರ ನಿವೃತ್ತ ಸರ್ಕಾರಿ ನೌಕರರು ಅಲ್ಲಿ ನಾವು ಸೇರ್ಕೊಂಡು ನಾವು ಎಲ್ಲ ನಮ್ಮ ಬೇಡಿಕೆ ಬಗ್ಗೆ ಎಲ್ಲ ಮನವರಿಕೆ ಮಾಡಿದ್ವಿ.
ಸಮ್ಮೇಳನ. ಭೈರಪ್ಪ, ಸಂತೋಷ್ ಹೆಗಡೆ, ಸಮ್ಮು ಸರ್ಕಾರ
ಸರ್ಕಾರಕ್ಕೂ ನಾವು ಇದನ್ನು ತಿಳಿಸಿದ್ವಿ, ದಯಮಾಡಿ ಕೊಡಿ, ನಮಗೆ ತುಂಬ ಲಾಸ್ ಆಗ್ತಾಯಿದೆ, ನಾವು ಏನು ಕಷ್ಟಪಟ್ಟು ನಾವು ಮೂವತ್ತೈದು ವರ್ಷ ಮೂವತ್ತಾರು ವರ್ಷ ಸರ್ವಿಸ್ ಮಾಡಿದ್ರು ನಮಗೆ ಈ ಕೊನೆ ಟೈಮಲ್ಲಿ ನಮಗೆ ದುಡ್ಡಿಲ್ಲ ಅಂತ ಹೇಳಿದ್ರೆ ನಮಗೆ ತುಂಬ ಅನ್ಯಾಯ ಆಗಿದೆ, ದಯಮಾಡಿ ನಮಗೆ ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಾಯಿದ್ವಿ. ನಾವು ಎಲ್ಲ ಸರ್ಕಾರದ ಗಮನಕ್ಕೆ ತರೋಕ್ಕೆ ನಾವೇನು ಮಾಡ್ತಾಯಿದ್ವಿ, ಒಂದು ಹತ್ತು ಇಪ್ಪತ್ತ್ನಾಲ್ಕರಂದು ಎಲ್ಲ ನಮ್ಮ shivamogga ಜಿಲ್ಲೆಯ ಅಥವಾ shivamogga ತಾಲೂಕು ಎಲ್ಲ ಸ ನಿವೃತ್ತ ಈ ಇಪ್ಪತ್ತೈದು ತಿಂಗಳಲ್ಲಿ ಯಾರು ರಿಟೈರ್ಡ್ ಆಗಿರಲ್ಲ ಅವರೆಲ್ಲ ಸೇರ್ಕೊಂಡು ಒಂದು ಒಂದು ನಾವು ಈ ಡಿ ಸಿ ಆಫೀಸ್ ಎದುರಿಗೆ ಒಂದು ಧರಣಿ ಕೂತ್ಕೋಬೇಕಂತ ಮಾಡಿದ್ವಿ.
ಒಂದು ದಿನ.
ಏಳನೇ ವೇತನ ಆಯೋಗದ ಮುಖ್ಯಸ್ಥರಾಗಿ ಮಾಜಿ ಮುಖ್ಯ ಕಾರ್ಯದರ್ಶಿಗಳಾದಂಥ ಸುಧಾಕರ್ ಅವರ ನೇಮಕ ಆಯಿತು. ವರದಿ ಅನುಷ್ಠಾನಕ್ಕೂ ಭಾಳಷ್ಟು ತಡೆಗಳಾಯಿತು. ಹೋರಾಟ ಮಾಡಿ ಬಿ ಜೆ ಪಿ ಗೌರ್ಮೆಂಟ್ ಇರ್ಬೇಕಾದ್ರೆ ಹದಿನೇಳು ಪರ್ಸೆಂಟು ಇಂಟ್ರಿಮ್ ರಿಲೀಫನ್ನು ತೊಗೊಳ್ಲಿಕ್ಕೂ ಕೂಡ ಭಾಳ ಕಷ್ಟಪಟ್ವಿ. ಆದರೆ ವರದಿ ಏನೋ ಕೊಟ್ಟರು, ವರದಿ ಕೊಡೋ ಹೊತ್ತಿಗೆ ಅವ್ರು ಏನು ಮಾಡಿದರು ಅಂದರೆ ಈ ವರದಿ ಅನುಷ್ಠಾನವನ್ನು ಸರ್ಕಾರದ ನಿರ್ಧಾರಕ್ಕೆ ಬಿಟ್ಟಿರುವಂಥದ್ದು ಅಂತ ಹೇಳಿ ಹೇಳಿಬಿಟ್ರು. ವರದಿ ಅನುಷ್ಠಾನಗೊಳಿಸ್ಬೇಕಾದ್ರೆ ಯಾಕೆ ನಮ್ಮನ್ನು ಕಡೆಗಣಿಸಿದ್ರು ಅಂತ ನಮಗೂ ಗೊತ್ತಾಗ್ತಿಲ್ಲ. ಆ ಆದೇಶದಲ್ಲಿ ಏನಿದೆ ಅಂದರೆ ಒಂದು ಏಳು ಇಪ್ಪತ್ತೆರಡರಿಂದ ಕಾಲ್ಪನಿಕ ವೇತನ, ನೋಷನ್ ಇಂಕ್ರಿಮೆಂಟ್, ಆದರೆ ಹಣಕಾಸಿನ ಸೌಲಭ್ಯ ಇರೋದು ಒಂದು ಎಂಟು ಇಪ್ಪತ್ನಾಲ್ಕರಿಂದ ಅಂತ ಆದೇಶ ಹೇಳುತ್ತೆ. ಸಾಮಾನ್ಯ ಜನರಿಗೂ ಕೂಡ ತಿಳುವಳಿಕೆ ಬರುವಂಥ ವಿಷಯ ಇದು. ಈಗ ಮೂಗಿಗೆ ತುಪ್ಪ ಹಚ್ಚಿದ್ದಾರೆ, ಬಾಯಿಗೆ ತಿನ್ನೋ ಯೋಗ ನಮಗಿಲ್ಲ. ನಾವು ರಿಟೈರ್ಮೆಂಟ್ ಆಗುವಂಥವ್ರು, ನಮಗೆ ನಾವು ಕೇಳ್ತಿರೋದು ಯಾವ ಬೋನಸ್ ಕೊಡಿ ಅಂತ ಕೇಳ್ತಿಲ್ಲ, ನಮಗೆ ಕೊಡಬೇಕಾದಂಥ ಪೆನ್ಷನ್ ಬೆನಿಫಿಟ್ಸ್ ಕೊಡಿ. ಒಂದು ಏಳು ಇಪ್ಪತ್ತೆರಡರಿಂದ ನಿಮ್ಮದು ಹೊಸ ವೇತನ ಆಯೋಗ ಜಾರಿ ಅಂತ ಅಂದಮೇಲೆ ಅಂಡರ್ಸ್ಟುಡ್ ಅದು ಏನು, ನೀವು ನಮಗೆ ಕೊಡಬೇಕಾದಂಥ ಎಲ್ಲ ಉಪದಾನ ಇತ್ಯಾದಿ ನಮಗೆ ಕೊಡಬೇಕಾದ ಸೌಲಭ್ಯಗಳನ್ನು ಕೊಡಿ ಅಂತ. ನಾವು ಹಳೇದನ್ನು ಯಾವುದನ್ನು ಬೇರೆದು ಕೇಳ್ತಿಲ್ಲ. ಆದರೆ ಅವ್ರು ಕೊಡ್ತಿರೋದು ಒಂದು ಎಂಟು ಇಪ್ಪತ್ನಾಲ್ಕರಿಂದ, ಅಂದರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಯಾರೆಲ್ಲ ರಿಟೈರ್ಡ್ ಆಗ್ತಾರೆ ಅವರಿಗಿದೆ, ಜೊತೆಗೆ ವರ್ಕಿಂಗ್ ಎಂಪ್ಲಾಯೀಸಿಗಿದೆ. ನಾವು ಈ ಎರಡು ವರ್ಷದಲ್ಲಿ ರಿಟೈರ್ಡ್ ಆಗಿದ್ದೀವಲ್ಲ, ನಾವು ಮಾಡಿರೋ ಅಪರಾಧ ಆದರೂ ಏನು? ಈಗ ಒಂದು ಏಳು ಇಪ್ಪತ್ತೆರಡು ಅಂತ ನಿಮ್ಮ ಆದೇಶವೇ ಹೇಳ್ತಾ ಇದೆ, ಒಂದು ಏಳು ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಗಜ್ಜಾಹೀರ ಮಾಡಾಗಿದೆ ಅಂದಮೇಲೆ ಆ ಬೆನಿಫಿಟ್ಸ್ನ ರಿಟೈರ್ಮೆಂಟ್ ಆದರೆ ಕೊಡದೆ ಹೋದರೆ, ಈಗ ಅದು ಹೇಳಿದ್ನಲ್ಲ ನಮ್ಮ ಸರ್ ಹೇಳಿದ, ನಾಗಪ್ಪ ಸರ್ ಹೇಳಿದಾಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ದಿವಸ ವಿಶ್ವ ಹಿರಿಯ ನಾಗರಿಕರ ದಿನ. ಇಡೀ ಜಗತ್ತೇ ಹಿರಿಯ ನಾಗರಿಕರ ಬಗ್ಗೆ ಒಂದು ಅನುಕಂಪ, ಒಂದು ಸಿಂಪತಿಯನ್ನು, ಗೌರವವನ್ನು ಕೊಡುವಂಥ ಒಂದು ಸಂಪ್ರದಾಯವನ್ನು, ಪರಿಪಾಠವನ್ನು ಹಾಕ್ಕೊಂಡಿದೆ. ಅಂದಮೇಲೆ ನಮಗೆ ನಾವು ಕೇಳ್ತಕ್ಕಂಥದ್ದು ಹೋರಾಟ ಅಲ್ಲ, ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ದಯವಿಟ್ಟು ಕೊಡಿ. ನಮ್ಮ ಈ ವೃದ್ಧಾಪ್ಯ ಕಾಲದಲ್ಲಿ ನಮಗೆ ನೀವು ಕೊಡಬೇಕಾದ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ.